ಬಂಧುಗಳೇ ನಮಸ್ಕಾರ. ಈ ದಿನ ಈ ಒಂದು ಸಂಚಿಕೆಯಲ್ಲಿ ನಾವು ಏನು ಚಂದ್ರಮಾಸಗಳನ್ನು ನಾವು ಕುರಿತು ಚರ್ಚೆ ಮಾಡೋಣ. ಆತ್ಮೀಯರೇ, ನಾವು ಬಹಳ ಚಿಕ್ಕಂದಿನಿಂದಲೂ ಈ ಚಂದ್ರಮಾನ ಒಂದು ಪಂಚಾಂಗದ ಹನ್ನೆರಡು ಮಾಸಗಳನ್ನು ನಾವೆಲ್ಲ ಕಂಠಪಾಠ ಮಾಡಿದ್ದೀವಿ, ಹೇಳಿದ್ದೀವಿ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಅಂತಕ್ಕಂಥದ್ದನ್ನ ನಾವು ಚಿಕ್ಕ ವಯಸ್ಸಿನಿಂದ ಹೇಳ್ತಾ ಬಂದಿದ್ದೀವಿ. ಇಂಥ ಸಂದರ್ಭದಲ್ಲಿ ಈ ಮಾಸಗಳಿಗೆ ಈ ಹೆಸರನ್ನ ಯಾಕಿಟ್ರು ಅಥವಾ ಯಾವ ರೀತಿ ಚೈತ್ರ ಮಾಸ ಬಂತು, ವೈಶಾಖ ಮಾಸ ಯಾವ ಹೆಂಗ್ ಬಂತು ಅನ್ನೋದ್ರ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋನ ಕಡಿಮೆ ಮಾಡೋಣ ಅಂತೇಳಿ ನಾನು ಮೊದಲೇ ಎಲ್ಲ ಸ್ವಲ್ಪ ಬರೆದಿದ್ದೀನಿ. ಸ್ವಲ್ಪ ಇದನ್ನ ಆದಷ್ಟು ಜನರಿಗೆ ಹಂಚಿಕೆ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಆತ್ಮೀಯರೇ, ಅನ್ ಈಗ ಹನ್ನೆರಡು ರಾಶಿಗಳಿದ್ದಾವೆ. ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ಈ ಹನ್ನೆರಡು ರಾಶಿಗಳನ್ನ ಇಪ್ಪತ್ತ ಹನ್ನೆರಡು ರಾಶಿಗಳನ್ನ ಇಪ್ಪತ್ತೇಳು ನಕ್ಷತ್ರಗಳನ್ನ ನೂರ ಎಂಟು ಪಾದಗಳನ್ನ ಪ್ರತಿ ಒಂದು ರಾಶಿಗೆ ಒಂಬತ್ತು ಒಂಬತ್ತು ಪಾದಗಳು, ಅಂದ್ರೆ ಪ್ರತಿಯೊಂದು ನಕ್ಷತ್ರದಲ್ಲೂ ನಾಲ್ಕು ನಾಲ್ಕು ಪಾದಗಳು ಬರ್ತದೆ. ಈ ಒಂದು ನಿಟ್ಟಿನಲ್ಲಿ ಹಂಚ್ ಸಮನಾಗಿ ಎಲ್ಲೂ ಸಹ ಒಂದು ಚೂರು ಲೋಪ ಆಗದಂತೆ ಇದು ಡಿ ಏನು ಹಂಚಿಕೆ ಮಾಡಲಾಗಿದೆ ಅಂತಕ್ಕಂಥದ್ದು. ಈಗ ನಾವು ಚೈತ್ರ ಅನ್ನುವಂತಹ ಒಂದು ನಾವು ವಿಷಯವನ್ನ ಇದಕ್ಕಿಂತ ಮುಂಚಿತವಾಗಿ ನಾವೇನ್ ಮಾಡಬೇಕಪ್ಪ ಅಂದ್ರೆ, ನಮ್ಮ ಭಾರತೀಯ ಪಂಚಾಂಗದಲ್ಲಿ, ಚಂದ್ರಮನ ಪಂಚಾಂಗದಲ್ಲಿ ನಾ ನಮ್ಮಲ್ಲಿ ಏನ್ ಮಾಡ್ತಾರೆ, ಉತ್ತರ ಭಾರತದಲ್ಲಿ ಹುಣ್ಣಿಮೆ ಅಂತ್ಯದಿಂದ ಅಥವಾ ಹುಣ್ಣಿಮೆಯ ಪ್ರಾರಂಭದಿಂದ ಏನ್ ಮಾಡ್ತಾರೆ, ಈ ಒಂದು ಮಾಸವನ್ನ ವಿಂಗಡಣೆ ಮಾಡಿದ್ದಾರೆ. ನಾವು ದಕ್ಷಿಣ ಭಾರತದಲ್ಲಿ ನಾವು ಅಮಾವಾಸ್ಯೆ ಅಂತ್ಯದಿಂದ ನಾವು ಪ್ರಾರಂಭ ಮಾಡ್ತೀವಿ. ಇಲ್ಲಿ ಏನಪ್ಪಾ ಅಂದ್ರೆ, ಹುಣ್ಣಿಮೆ ಹಾಕ್ತಕ್ಕಂಥದ್ದು ಈ ಸೂರ್ಯ ಮತ್ತು ಚಂದ್ರರು ಪರಸ್ಪರ ನೂರ ಎಂಬತ್ತು ಡಿಗ್ರಿ ಕೋನದಲ್ಲಿ ಬಂದಂಥ ಸಂದರ್ಭದಲ್ಲಿ ಪೂರ್ಣಚಂದ್ರ ಅಥವಾ ಹುಣ್ಣಿಮೆ ಆಗ್ತದೆ ಅಂತಕ್ಕಂಥ ಒಂದು ವಿಚಾರ. ಈ ಒಂದು ನಿಟ್ಟಿನಲ್ಲಿ ಏನು ಹುಣ್ಣಿಮೆ ಯಾವ ನಕ್ಷತ್ರದಲ್ಲಿ ಆಗುತ್ತೆ, ಆ ಒಂದು ನಕ್ಷತ್ರದಿಂದ ಆ ಮಾಸವನ್ನ ಸೂಚಿಸತಕ್ಕಂಥದ್ದು ಆಗಿರ್ತದೆ. ಉದಾಹರಣೆಗೆ ಚೈತ್ರ ಮಾಸ. ಚೈತ್ರ ಮಾಸ ಅಂದ್ರೆ ನಾವು ಚೈತ್ರ ಮಾಸವನ್ನ ನಾವು ಏನ್ ಮಾಡ್ತೀವಿ, ಚೈತ್ರ ಮಾಸದ ಒಂದು ಏನು ಅಮಾವಾಸ್ಯೆ ಆದ ಮೊದಲನೇ ದಿನವನ್ನ ನಾವೇನ್ ಮಾಡ್ತೀವಿ, ಯುಗಾದಿ ಹಬ್ಬ ಚಂದ್ರಮಾನ ಪಂಚಾಂಗದಲ್ಲಿ ಚಂದ್ರಮಾನ ಯುಗಾದಿ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಅದೇ ರೀತಿ ಈ ಚೈತ್ರ ಮಾಸ ಹೆಂಗಪ್ಪ ಆಯ್ತು ಅಂದ್ರೆ, ಚಿತ್ತ ನಕ್ಷತ್ರದಲ್ಲಿ ಹುಣ್ಣಿಮೆ ಆದಂತ ಸಂದರ್ಭವನ್ನ ನಾವು ಚೈತ್ರ ಮಾಸ ಅಂತ ಕರಿತೀವಿ. ಈಗ ಚಿತ್ತ ನಕ್ಷತ್ರ ಎಲ್ಲಿ ಬರುತ್ತೆ ಅಂದ್ರೆ ಕನ್ಯಾ ರಾಶಿಯಲ್ಲಿ. ಈ ಚಿತ್ತ ನಕ್ಷತ್ರದ ಎರಡು ಪಾದಗಳು ಈ ಕನ್ಯಾ ರಾಶಿಯಲ್ಲಿ ಬರ್ತವೆ. ಒಂದು ಮತ್ತು ಎರಡನೇ ಪಾದಗಳು ಕನ್ಯಾ ರಾಶಿಯಲ್ಲಿ ಬರ್ತವೆ. ಮೂರು ಮತ್ತು ನಾಲ್ಕನೇ ಪಾದಗಳು ತುಲಾ ರಾಶಿಯಲ್ಲಿ ಬರ್ತದೆ. ಅಂದ್ರೆ ಚಂದ್ರ ಇಲ್ಲಿರ್ತಾರೆ. ಯಾವ್ದ್ರಲ್ಲಿ? ಈ ಚಿತ್ತಾ ನಕ್ಷತ್ರ ಡಿಗ್ರಿ ಬಂದಂತ ಸಂದರ್ಭದಲ್ಲಿ ಹುಣ್ಣಿಮೆ ಆಗೋದು. ಯಾವ ಒಂದು ಚಿತ್ತಾ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಅದನ್ನು ಚೈತ್ರ ಮಾಸ ಅಂತ ಕರೀತಾರೆ. ಇನ್ನ ವೈಶಾಖ, ವೈಶಾಖ ಅಂದ್ರೆ ವಿಶಾಖ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಅದನ್ನು ವೈಶಾಖ ಅಂತ ಕರೀತಾರೆ. ಈಗ ವಿಶಾಖ ನಕ್ಷತ್ರ ಎಲ್ಲಿ ಬರ್ತದೆ ಅಂದ್ರೆ, ವಿಶಾಖ ನಕ್ಷತ್ರ ತುಲಾ ರಾಶಿಯಲ್ಲಿ ಒಂದು ಪಾದ ಬರುತ್ತೆ ಮತ್ತು ವೃಶ್ಚಿಕ ರಾಶಿಯಲ್ಲಿ ಮೂರು ಪಾದಗಳು ಬರ್ತದೆ. ಎರಡು, ಮೂರು ಮತ್ತು ನಾಲ್ಕನೇ ಪಾದಗಳು ವೃಶ್ಚಿಕ ರಾಶಿಯಲ್ಲಿ ಬರ್ತದೆ. ಅಂದ್ರೆ ಈ ಒಂದು ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಅಂತಹ ಒಂದು ಮಾಸವನ್ನ ವೈಶಾಖ ಮಾಸ. ಆವಾಗ ಸೂರ್ಯ ದೇವರು ಈ ವೃಷಭ ರಾಶಿಯಲ್ಲಿ ಇರ್ತಾರೆ. ಇನ್ನ ಜ್ಯೇಷ್ಠ, ಜ್ಯೇಷ್ಠ ಅಂದ್ರೆ ಜ್ಯೇಷ್ಠ ನಕ್ಷತ್ರ ಅಂದ್ರೆ ವೃಶ್ಚಿಕ ರಾಶಿಯಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಅದನ್ನ ಜ್ಯೇಷ್ಠ. ನಾ ಮುಂದಿನದಾಗಿ ಆಷಾಢ. ಆಷಾಢ ಅಂತಕ್ಕಂಥದ್ದು ಈ ಧನುಸ್ಸು ರಾಶಿಯಲ್ಲಿ ಪೂರ್ವಾಷಾಢ ಮತ್ತು ಉತ್ತರಾಷಾಢ ಅಂತಕ್ಕಂತಹ ಎರಡು ನಕ್ಷತ್ರಗಳು ಬರ್ತವೆ. ಅಂದ್ರೆ ಪೂರ್ವಾಷಾಢ ಆಷಾಢ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಆ ಒಂದು ಮಾಸವನ್ನ ಆಷಾಢ. ಎಸ್. ಇನ್ನ ಶ್ರಾವಣ. ಶ್ರಾವಣ ಅಂದ್ರೆ ಇಲ್ಲಿ ಶ್ರವಣ ನಕ್ಷತ್ರದಲ್ಲಿ, ಶ್ರವಣ ನಕ್ಷತ್ರ ಅಂತಕ್ಕಂಥದ್ದು ಮಕರ ರಾಶಿಯಲ್ಲಿ ಬರುತ್ತೆ. ಆ ಮಕರ ರಾಶಿಯಲ್ಲಿ ಹುಣ್ಣಿಮೆ ಆದ್ರೆ ಆ ಒಂದು ಮಾಸವನ್ನ ಶ್ರಾವಣ ಅಂತ ಕರಿತೀವಿ. ಆಗ ಸೂರ್ಯ ಕಟಕ ರಾಶಿಯಲ್ಲಿ ಇರ್ತಾರೆ. ಇಲ್ಲಿ ಶ್ರವಣ ನಕ್ಷತ್ರದಲ್ಲಿ ಹುಣ್ಣಿಮೆ ಆಗುತ್ತೆ. ಚಂದ್ರ ಶ್ರವಣ ನಕ್ಷತ್ರದಲ್ಲಿ ಇರ್ತಾರೆ ಅಂತಕ್ಕಂಥದ್ದು. ಎಸ್. ಭಾದ್ರಪದ. ಭಾದ್ರಪದ ಮಾಸ ಹೆಂಗ್ ಬಂತು ಅಂದ್ರೆ ಇಲ್ಲಿ ಭಾದ್ರಪದ ನಕ್ಷತ್ರ ಇದೆ. ಭಾದ್ರಪದ ನಕ್ಷತ್ರದಲ್ಲಿ ಪೂರ್ವ ಭಾದ್ರಪದ ಮತ್ತು ಉತ್ತರ ಭಾದ್ರಪದ ಅಂತ ಎರಡಿದೆ. ಪೂರ್ವ ಭಾದ್ರಪದದ ಎಲ್ಲ ಒಂದು ನಾಲ್ಕು ಏನು ಈ ನಾಲ್ಕು ಪಾದಗಳು ಹಾಗೂ ಉತ್ತರಾಷಾಢದ ಒಂದು ಪಾದ ಈ ಮೀನರಾಶಿಗೆ ಬರ್ತದೆ. ಈ ಒಂದು ಭಾದ್ರಪದ ಒಂದು ನಕ್ಷತ್ರದಲ್ಲಿ ಹುಣ್ಣಿಮೆ ಆದರೆ ಆ ಮಾಸ ಭಾದ್ರಪದ ಮಾಸ.
ಇನ್ನು ಆಶ್ವೀಜ ಮಾಸ. ಆಶ್ವೀಜ ಮಾಸ ಮಾಸ ಅಂದ್ರೆ ಅಶ್ವಿನಿ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಏನು, ಮೇಷರಾಶಿಯಲ್ಲೇ ಬರ್ತಕ್ಕಂಥದ್ದು ಅಶ್ವಿನಿ ನಕ್ಷತ್ರ. ಆ ಅಶ್ವಿನಿ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಅವಾಗ ಚಂದ್ರ ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿರ್ತಾರೆ, ಸೂರ್ಯದೇವರು ತುಲಾ ರಾಶಿಯಲ್ಲಿ ಇರ್ತಾರೆ. ಆ ಒಂದು ಅಶ್ವಿನಿ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಆ ಮಾಸವನ್ನ ಆಶ್ವೀಜ ಮಾಸ. ಇನ್ನ ಕಾರ್ತೀಕ. ಕಾರ್ತೀಕ ಅಂದ್ರೆ ಕೃತಿಕಾ ನಕ್ಷತ್ರದಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಅದು ಕಾರ್ತೀಕ. ಕೃತಿಕಾ ನಕ್ಷತ್ರ ಎಲ್ಲಿ ಬರುತ್ತೆ? ಕೃತಿಕಾ ನಕ್ಷತ್ರದ ಒಂದು ಪಾದ ಮೇಷರಾಶಿಯಲ್ಲಿ ಮತ್ತು ಕೃತಿಕಾ ನಕ್ಷತ್ರದ ಎರಡು ಮೂರು ನಾಲ್ಕು ಪಾದಗಳು ಈ ವೃಷಭ ರಾಶಿಯಲ್ಲಿ ಬರುತ್ತೆ. ಅಂದ್ರೆ ಕೃತಿಕಾ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಅದನ್ನ ಕಾರ್ತೀಕ ಅಂತ ಕರೀತಾರೆ. ಇನ್ನ ಮಾರ್ಗಶಿರ. ಮಾರ್ಗಶಿರ ಅಂದ್ರೆ ಮೃಗಶಿರ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಅದನ್ನ ಮಾರ್ಗಶಿರ ಅಂತ ಕರೀತಾರೆ. ಮೃಗಶಿರ ನಕ್ಷತ್ರ ಎಲ್ಲಿ ಬರುತ್ತೆ ಅಂದ್ರೆ ವೃಷಭ ರಾಶಿಯಲ್ಲಿ ಒಂದು ಮತ್ತು ಎರಡನೇ ಪಾದ ಹಾಗೂ ಮಿಥುನ ರಾಶಿಯಲ್ಲಿ ಮೂರು ಮತ್ತು ನಾಲ್ಕನೇ ಪಾದ. ಇಲ್ಲಿ ಏನಾಗುತ್ತೆ? ಹುಣ್ಣಿಮೆ ಆಗುತ್ತೆ ಈ ನಕ್ಷತ್ರದಲ್ಲಿ. ಅವ ಚಂದ್ರ ಈ ಮೃಗಶಿರ ನಕ್ಷತ್ರದಾಗಿರ್ತಾರೆ, ಸೂರ್ಯ ಧನುಸ್ಸು ರಾಶಿಯಲ್ಲಿ ಧನುಸ್ಸು ರಾಶಿಯಲ್ಲಿ ಇರ್ತಾರೆ. ಈಗ ಏನು ಮೃಗಶಿರ ನಕ್ಷತ್ರದಲ್ಲಿ ಹುಣ್ಣಿಮೆ ಆದರೆ ಅದನ್ನ ಮಾರ್ಗಶಿರ. ಇನ್ನು ಪುಷ್ಯ. ಪುಷ್ಯ ಅಂದ್ರೆ ಈ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಬರ್ತದೆ. ಆಗ ಚಂದ್ರ ಈ ಪುಷ್ಯ ನಕ್ಷತ್ರದಲ್ಲಿ ಇರ್ತಾರೆ, ಸೂರ್ಯ ಮಕರ ರಾಶಿಯಲ್ಲಿ ಇರ್ತಾರೆ. ಪುಷ್ಯ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಅದನ್ನ ಪುಷ್ಯ ಮಾಸ. ಇನ್ನು ಮಾಘ. ಮಾಘ ಅಂದ್ರೆ ಮಖ ನಕ್ಷತ್ರ. ಮಖ ನಕ್ಷತ್ರ ಎಲ್ಲಿ ಬರುತ್ತೆ? ಸಿಂಹ ರಾಶಿಯಲ್ಲಿ ಬರುತ್ತೆ. ಈಗ ಇಲ್ಲಿ ಚಂದ್ರ ಇರ್ತಾರೆ, ಇಲ್ಲಿ ಕುಂಭರಾಶಿಯಲ್ಲಿ ಸೂರ್ಯ ಇರ್ತಾರೆ. ಮಖ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಆ ಮಾಸವನ್ನ ಮಾಘ. ಇನ್ನ ಪಾಲ್ಗುಣ. ಪಾಲ್ಗುಣ ಅಂದ್ರೆ ಫಲ್ಗುಣಿ ನಕ್ಷತ್ರದಲ್ಲಿ ಏನು ಪೂರ್ವ ಫಲ್ಗುಣಿ ಉತ್ತರ ಫಲ್ಗುಣಿ ಅಂತ, ಅಂದ್ರೆ ಇದನ್ನ ಪುಬ್ಬ ಮತ್ತು ಉತ್ತರ ಅಂತ ಸಹ ಕರೀತಾರೆ. ಈ ಒಂದು ಪುಬ್ಬ ಅಂದ್ರೆ ಪೂರ್ವ ಫಲ್ಗುಣಿ ಸಿಂಹರಾಶಿಯಲ್ಲಿ ಬರ್ತದೆ ಮತ್ತು ಅದರ ಜೊತೆಗೆ ಉತ್ತರ ಫಲ್ಗುಣಿಯ ಒಂದು ಪಾದ ಈ ಸಿಂಹರಾಶಿ ಬರುತ್ತೆ. ಇನ್ನ ಉತ್ತರದ ಎರಡು ಮೂರು ನಾಲ್ಕನೇ ಪಾದಗಳು ಕನ್ಯಾ ರಾಶಿ ಬರ್ತದೆ. ಅಂದ್ರೆ ಈ ಪೂರ್ವ ಫಲ್ಗುಣಿ ಅಥವಾ ಫಲ್ಗುಣಿಯ ಫಲ್ಗುಣಿಯಲ್ಲಿ ಪುಬ್ಬ ಇಲ್ಲಿ ಏನಾದರೂ ಹುಣ್ಣಿಮೆ ಆದ್ರೆ ಅದನ್ನ ಪಾಲ್ಗುಣ ಅಂತ ಕರೀತಾರೆ. ಆವಾಗ ಸೂರ್ಯ ಕುಂಭ ರಾಶಿಯಲ್ಲಿ ಇರ್ತಾರೆ ಅಂತಕ್ಕಂಥದ್ದು. ಚೈತ್ರ ಅಂದ್ರೆ ಚಿತ್ತಾ ನಕ್ಷತ್ರದಲ್ಲಿ ಹುಣ್ಣಿಮೆ ಆದ್ರೆ ಅದನ್ನು ಚೈತ್ರ ಅಂತಲೂ, ವಿಶಾಖ ನಕ್ಷತ್ರದಲ್ಲಿ ಹುಣ್ಣಿಮೆ ಆದರೆ ವೈಶಾಖ ಅಂತಲೂ, ಜ್ಯೇಷ್ಠ ನಕ್ಷತ್ರದಲ್ಲಿ ಹುಣ್ಣಿಮೆ ಆದರೆ ಜ್ಯೇಷ್ಠ ಅಂತಲೂ, ಆ ಪೂರ್ವಾಷಾಢ ಅಥವಾ ಉತ್ತರಾಷಾಢದಲ್ಲಿ ಹುಣ್ಣಿಮೆಯಾದರೆ ಅದನ್ನು ಆಷಾಢ ಅಂತಲೂ, ಶ್ರವಣ ನಕ್ಷತ್ರದಲ್ಲಿ ಹುಣ್ಣಿಮೆಯಾದರೆ ಶ್ರಾವಣ ಅಂತಲೂ, ಪೂರ್ವ ಭಾದ್ರಪದ ಉತ್ತರ ಭಾದ್ರಪದದಲ್ಲಿ ಹುಣ್ಣಿಮೆ ಆದರೆ ಅದನ್ನು ಭಾದ್ರಪದ ಎಂದಲೂ, ಅಶ್ವಿನಿ ನಕ್ಷತ್ರದಲ್ಲಿ ಹುಣ್ಣಿಮೆ ಆದರೆ ಆಶ್ವಿಜ ಎಂತಲೂ, ಕೃತಿಕಾ ನಕ್ಷತ್ರದಲ್ಲಿ ಹುಣ್ಣಿಮೆ ಆದರೆ ಕಾರ್ತಿಕ ಎಂತಲೂ, ಮೃಗಶಿರ ನಕ್ಷತ್ರದಲ್ಲಿ ಹುಣ್ಣಿಮೆ ಆದರೆ ಮಾರ್ಗಶಿರ ಎಂತಲೂ, ಪುಷ್ಯ ನಕ್ಷತ್ರದಲ್ಲಿ ಹುಣ್ಣಿಮೆ ಆದರೆ ಪುಷ್ಯ ಮಾಸವೆಂದು, ಮಖ ನಕ್ಷತ್ರದಲ್ಲಿ ಹುಣ್ಣಿಮೆ ಆದರೆ ಮಾಘ ಎಂದು, ಫಲ್ಗುಣಿ ಪೂರ್ವ ಫಲ್ಗುಣಿ ಅಥವಾ ಉತ್ತರ ಫಲ್ಗುಣಿ, ಪುಬ್ಬ ಅಥವಾ ಉತ್ತರ ಈ ಒಂದು ನಕ್ಷತ್ರದಲ್ಲಿ ಹುಣ್ಣಿಮೆ ಆದರೆ ಫಾಲ್ಗುಣಿ ಅಂತಲೂ ಸಹ ಕರೀತಾರೆ ಅಂತಕ್ಕಂಥ ಒಂದು ವಿಚಾರ. ಆದ್ಮೇಲೆ ಇದು ನಮ್ಮ ಚಂದ್ರಮಾಸಗಳು ಯಾವ ರೀತಿ ಬಂದುವು ಅಂತಕ್ಕಂಥ ಒಂದು ವಿಚಾರ. ಆದ್ಮೇಲೆ ಮುಂದಿನ ಒಂದು ಸಂಚಿಕೆಯಲ್ಲಿ ಈ ಅಧಿಕ ಮಾಸ ಅನ್ನೋದು ನಾವೆಲ್ಲ ಕೇಳಿದ್ದೀವಿ, ಯಾವ ರೀತಿ ಅಧಿಕ ಮಾಸ ಬರುತ್ತೆ ಅನ್ನುವಂತಹದ್ದನ್ನು ನಾನು ಮುಂದಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ತೀನಿ. ಎಲ್ರಿಗೂ ನಮಸ್ತೆ, ಜೈ ಹಿಂದ್.